ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಮಸ್ಕಾರ. ನೀಲಕಂಠೇಶ್ವರ ಶಿಕ್ಷಣ ಸಂಸ್ಥೆಯ ಸಹ ಶಿಕ್ಷಕಿಯಾಗಿ ನಾನು ನಮ್ಮ ಶಾಲೆ ಪ್ರತಿದಿನ ಹೇಗೆ ಒಂದು ಅಭಿವೃದ್ಧಿಯನ್ನು ಸಾಧಿಸ್ತಾ ಇದೆ, ವರ್ಷದಿಂದ ವರ್ಷಕ್ಕೆ ಪ್ರಗತಿಯ ಒಂದು ಪಥದ ಕಡೆಗೆ ನಾವು ಸಾಗ್ತಾ ಇರುವಂಥ ಒಂದು ಮಾಹಿತಿಯನ್ನು ಕೊಡುವಂಥ ಒಂದು ಉದ್ದೇಶದಿಂದ ನಾನು ನಿಮ್ಮ ಮುಂದೆ ಈ ಒಂದು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ತಿಳಿದಿರೋ ಹಾಗೆ ನಮ್ಮ ನೀಲಕಂಠೇಶ್ವರ ಶಿಕ್ಷಣ ಸಂಸ್ಥೆ ಎನ್ನುವಂಥದ್ದು ನಂಜನಗೂಡು ತಾಲೂಕಿನಲ್ಲಿ ಪ್ರತಿ ಒಂದು ವರ್ಷದಿಂದ ವರ್ಷಕ್ಕೆ ಉನ್ನತೀಕರಣದ ಕಡೆಗೆ ಹೋಗುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಅದಕ್ಕೆ ಸಾಕ್ಷಿಯಾಗಿ ನಾವು ಕಳೆದ ಎರಡು ವರ್ಷದಿಂದ ಎಸ್ ಎಸ್ ಎಲ್ ಸಿಯನ್ನು ನಮ್ಮ ಶಾಲೆಯಲ್ಲಿ ಆರಂಭವನ್ನು ಮಾಡಿದ್ದು. ಇಲ್ಲಿ ಕಳೆದ ವರ್ಷದಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಅಂಕಗಳನ್ನು ನಾವು ಗಳಿಸಿಕೊಂಡಿದ್ವಿ. ಮತ್ತು ಹಾಗೆ ಈ ವರ್ಷದಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ತಗೊಂಡಿದ್ವಿ. ಕಳೆದ ವರ್ಷದಲ್ಲಿ ಮೂವತ್ತೆರಡು ವಿದ್ಯಾರ್ಥಿಗಳನ್ನು ಒಳಗೊಂಡಂಥ ತೊಂಬತ್ತೆಂಟು ಪರ್ಸೆಂಟೇಜ್ ಅಂಕಗಳನ್ನು ಪಡ್ಕೊಂಡಿದ್ದಂಥ ನಾವು ಅದೇ ಒಂದು ಗುರಿಯನ್ನು ಮು ನಾವು ಇಟ್ಕೊಂಡು ಮತ್ತೆ ಈ ವರ್ಷ ಸತತವಾದಂಥ ಒಂದು ಪರಿಶ್ರಮವನ್ನು ಪಟ್ವಿ. ಅದರ ಒಂದು ಪ್ರತಿಫಲವಾಗಿ ಈ ವರ್ಷ ನಮ್ಮ ಶಾಲೆಯಲ್ಲಿ ಅಂದರೆ ನಮ್ಮ ಎಸ್ ಎಸ್ ಎಲ್ ಸಿ ಬ್ಯಾಚಲ್ಲಿ ಮೂವತ್ತೊಂದು ಮಕ್ಕಳು ಎಸ್ ಎಸ್ ಎಲ್ ಸಿ ಎಕ್ಸಾಮನ್ನು ಬರೆದಿದ್ರು. ಇದರಲ್ಲಿ ಆ ಮೂವತ್ತೊಂದು ಮಕ್ಕಳಲ್ಲಿ ಸುಮಾರು ಎಂಟು ಮಕ್ಕಳು ಡಿಸ್ಟಿಂಕ್ಷನ್ ಅಂಕಗಳನ್ನು ಗಳಿಸ್ಕೊಂಡಿದ್ದಾರೆ. ಹಾಗೆ ಫಸ್ಟ್ ಕ್ಲಾಸಲ್ಲಿ ಹದಿನಾರು ಮಕ್ಕಳು ಅಂಕಗಳನ್ನು ಗಳಿಸಿದ್ದಾರೆ. ಮತ್ತು ಸೆಕೆಂಡ್ ಕ್ಲಾಸಲ್ಲಿ ಏಳು ಮಕ್ಕಳು ಅಂಕಗಳನ್ನು ಗಳಿಸಿ ನಮ್ಮ ಶಾಲೆಗೆ ಮತ್ತು ನಮ್ಮ ಒಂದು ಎಲ್ಲ ಶಿಕ್ಷಕರಿಗೂ ಕೂಡ ಒಂದು ಒಳ್ಳೆಯ ಒಂದು ಫಲಿತಾಂಶವನ್ನು ಕೊಡೋದ್ರ ಮೂಲಕ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಆ ಕಾರಣದಿಂದ ನಾನು ನನ್ನ ಶಿಕ್ಷಣ ಸಂಸ್ಥೆ ಮತ್ತು ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರಿಗೆ ಮತ್ತು ಆತ್ಮೀಯವಾದಂಥ ಒಂದು ಪೋಷಕರಿಗೆ ಜೊತೆಗೆ ಎಲ್ಲ ವಿದ್ಯಾರ್ಥಿ ವೃಂದದವರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಅವರ ಒಂದು ಸತತವಾದ ಪರಿಶ್ರಮ ಹೇಗೆ ಅಂತಂದರೆ, ಬೆಳಗ್ಗೆ ಎಂಟು ಗಂಟೆಗೆ ಎಂಟು ಅಥವಾ ಎಂಟುವರೆಗೆ ಶಾಲೆಗೆ ಅವರು ಬಂದರೆ ಸಂಜೆ ಆರು ಆರೂವರೆವರೆಗೂ ಅವರು ಸತತವಾದಂಥ ಒಂದು ಪ್ರಯ ಪ್ರಯತ್ನವನ್ನು ಪಡ್ತಾಯಿದ್ರು. ಫಲಿತಾಂಶ ಸುಮ್ಮನೆ ನಮಗೆ ಯಾವಾಗಲೂ ಕೂಡ ಸಿಗೋದಿಲ್ಲ. ಅದರ ಒಂದು ಪರಿಶ್ರಮದ ಹಿಂದೆ ಇರುವಂಥ ಒಂದು ಪರಿಶ್ರಮದ ಹಿಂದೆ ಹಿಂದೆ ಇರ್ತಕ್ಕಂಥ ಒಂದು ಏನಿದೆ ಸಾಹಸ ಅನ್ನುವಂಥ ಸಾಹಸ ಅಂತಲೇ ನಾವು ಹೇಳ್ಬೋದು. ಯಾಕಂತಂದರೆ ತುಂಬ ಮಕ್ಕಳು ನಮ್ಮಲ್ಲಿರ್ತಕ್ಕಂಥ ಮಿನಿಮಮ್ ಟೆನ್ ಮೆಂಬರ್ಸು ತುಂಬಾ ಒಂದು ಆ್ಯಾವ್ರೇಜಲ್ಲಿ ಇದ್ದಂಥ ಮಕ್ಕಳಿದ್ರು. ಆ ಮಕ್ಕಳನ್ನೆಲ್ಲ ನಾವು ಈ ಒಂದು ಹಂತಕ್ಕೆ ಅಂದರೆ ಅವರು ಪಾಸಾಗೋ ಹಂತಕ್ಕೆ ನಾವು ಪ್ರಿಪೇರ್ ಮಾಡಿದ್ದೀವಿ ಅಂತಂದರೆ ನಿಜವಾಗ್ಲೂ ನಮ್ಮನ್ನು ನಾವು ಬೆನ್ನು ತಟ್ಕೋಬೇಕು. ಯಾಕಂತಂದರೆ ನಮ್ಮ ಪರಿಶ್ರಮ ಅಷ್ಟಿದೆ, ಜೊತೆಗೆ ಪೋಷಕರ ಸಹಕಾರನೂ ಇದೆ, ಮಕ್ಕಳ ಒಂದು ಸಹಕಾರನೂ ಇರೋದ್ರಿಂದ ನಮಗೆ ಈ ವರ್ಷ ಒಳ್ಳೆಯ ಒಂದು ಫಲಿತಾಂಶ ಬಂದಿರೋದ್ರಿಂದ ನಾವು ನಮ್ಮ ಮ್ಯಾನೇಜ್ಮೆಂಟ್ ಅವ್ರಿಗೆ ಹಾಗೆ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಮುಖ್ಯೋಪಾಧ್ಯಾಯಿನಿ ಆಗಿರ್ಬೋದು ಮತ್ತು ಸಹ ಮುಖ್ಯೋಪಾಧ್ಯಾಯಿನಿ ಆಗಿರ್ಬೋದು ಎಲ್ರಿಗೂ ಕೂಡ ನಾವು ಆಭಾರಿಯಾಗಿದ್ದೀವಿ ಅಂತೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ನಾನು ತರಗತಿ ಶಿಕ್ಷಕಳಾಗಿ ನನ್ನ ಒಂದು ಕೆಲಸವನ್ನು ನಾವು ಜವಾಬ್ದಾರಿಯುತವಾಗಿ ನಿರ್ವಹಿಸಿದ್ದೀನಿ ಅನ್ನೋ ಒಂದು ಸಂತೋಷ ನನ್ನಲ್ಲಿದೆ. ಹಾಗಾಗಿ ಮತ್ತೆ ನಾವು ಎಲ್ಲ ಟೀಚರ್ಸು ಕೂಡ ಇದರಿಂದ ನಾವು ಪ್ರೇರೇಪಣೆಯನ್ನು ಗೊಂಡಿದ್ದೀವಿ. ಯಾಕೆ ಅಂತಂದರೆ ನಾವು ನಿಜವಾಗ್ಲೂ ಒಂದು ಒಳ್ಳೆ ಎಫರ್ಟನ್ನು ಹಾಕಿದ್ರೆ ನಾವು ಬೆಸ್ಟ್ ಸ್ಕೂಲ್ ಅಂತೇಳಿ ನಾವು ಇಡೀ ನಂಜನಗೂಡು ತಾಲೂಕಲ್ಲಿ ಗುರುತಿಸ್ಕೋಬೋದು ಅನ್ನೋದನ್ನು ಈ ವರ್ಷ ನಾವೆಲ್ಲರೂ ಕೂಡ ಸಾಧನೆಯನ್ನು ಮಾಡಿದ್ದೀವಿ ಅಂತೇಳಿ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಶೋಭಾ ರಾಣಿ. Thank you. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ನಮ್ಮ ಎಸ್ ಎಸ್ ಎಲ್ ಸಿ ಎರಡನೇ ಒಂದು ಬ್ಯಾಚ್ ಏನಿದೆ ಆ ವಿದ್ಯಾರ್ಥಿಗಳ ಸಾಧನೆಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮಲ್ಲಿ ನಾನು ಆಗಲೇ ಹೇಳ್ದ ಹಾಗೆ ನಿಮ್ಮ ನಿಮಗೆ ಎಂಟು ಡಿಸ್ಟಿಂಕ್ಷನ್ನು ಮತ್ತು ಹದಿನಾರು ಫಸ್ಟ್ ಕ್ಲಾಸು ಮತ್ತು ಏಳು ಸೆಕೆಂಡ್ ಕ್ಲಾಸಲ್ಲಿ ಎಲ್ಲ ಮಕ್ಕಳು ಪಾಸಾಗಿರುವಂಥದ್ದು ನಿಜವಾಗ್ಲೂ ಒಂದು ರೀತಿ ಸಾಧನೆಯೇ. ಅದರಲ್ಲಿ ಕಾವ್ಯ ಅನ್ನೋ ಒಬ್ಳು ಹುಡುಗಿ ಅವಳು ತೊಗೊಂಡಿರುವಂಥ ಮಾರ್ಕ್ಸು ಐನೂರ ಎಪ್ಪತ್ನಾಲ್ಕು, ತೊಂಬತ್ತೊಂದು ಪಾಯಿಂಟ್ ಎಂಟು ನಾಲ್ಕು ಪರ್ಸೆಂಟೇಜು. ಸೊ ಇವಳು ಇವಳಲ್ಲಿರ್ತಕ್ಕಂಥ ವಿಶೇಷತೆ ಏನಪ್ಪ ಅಂತಂದರೆ ಒಂದು ಹಳ್ಳಿ ಪ್ರತಿಭೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಮತ್ತು ಇವಳು ನಾವು ಶಾಲೆಯಲ್ಲಿ ಇವಳನ್ನ ಗಮ ಗಮನಿಸ್ತಾ ಇರಬೇಕಾದ್ರೆ ಸೈಲೆಂಟಾಗಿ ಯಾವಾಗಲೂ ಅವಳು ಕೆಲಸವನ್ನು ಮಾಡ್ಕೋತಾ ಇದ್ಲು. ನಾವು ನಿಜಕ್ಕೂ ಅದನ್ನು ನಿರೀಕ್ಷೆಯನ್ನು ಮಾಡಿರಲಿಲ್ಲ ಅವಳು ನಿಜವಾಗ್ಲೂ ಫಸ್ಟ್ ಬರ್ತಾಳೆ ಅಂತ. ಬೇರೆ ಮಕ್ಳ ಬಗ್ಗೆ ನಾವು ನಿರೀಕ್ಷೆಯನ್ನು ಇಟ್ಕೊಂಡಿದ್ವಿ. ಸೊ ಇದರಲ್ಲಿ ನಾವು ಒಂದನ್ನು ತಿಳ್ಕೊಬೋದು, ಎಲ್ಲ ಮಕ್ಕಳಲ್ಲೂ ಕೂಡ ಪ್ರತಿಭೆ ಇರುತ್ತೆ. ಕೆಲವೊಂದನ್ನು ಮಾತ್ರ ನಾವು ಆ ಪ್ರತಿಭೆಗಳನ್ನು ತೋರಿಸ್ಲಿಕ್ಕೆ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟಿರ್ತೀವಿ ಅಂತ. ಸೊ ಎಲ್ಲ ಮಕ್ಕಳಲ್ಲೂ ಟ್ಯಾಲೆಂಟ್ ಇರೋದ್ರಿಂದ ಆ ಮಕ್ಕಳಿಗೆ ಸ್ವಂತ ಒಂದು ಕಲಿಕೆ ಅನ್ನುವಂಥದ್ದು ಅವ್ರ ಮನಸ್ಸಲ್ಲಿ ಬಂದರೆ ಖಂಡಿತವಾಗ್ಲೂ ಅವ್ರು ಅಚೀವ್ ಮಾಡಲಿಕ್ಕೆ ಹೋಗ್ತಾರೆ. ಅವರಲ್ಲೂ ಕೂಡ ಒಂದು ಮನೋಭಾವನೆ ಇದ್ದೇ ಇರುತ್ತೆ ಅನ್ನೋದಕ್ಕೆ ಕಾವ್ಯ ಅನ್ನುವಂಥವಳು ಸಾಕ್ಷಿಯಾಗಿದ್ದಾಳೆ. ಸೊ ಹಾಗಾಗಿ ನಮ್ಮ ಶಾಲೆಯಲ್ಲಿ ಮೊದಲನೇ ಸ್ಥಾನವನ್ನು ತಗೊಂಡಿರುವಂಥವಳು ಕಾವ್ಯ. ಇನ್ನು ಎರಡನೇ ಸ್ಥಾನದಲ್ಲಿ ಚಿರಪ್ರೀತಾ ಬಿ ಆರು. ಸೊ ಇವಳು ಗಳಿಸಿರ್ತಕ್ಕಂಥ ಅಂಕ ಐನೂರ ಅರವತ್ತೊಂದು, ಅಂದರೆ ಎಂಬತ್ತೊಂಬತ್ತು ಪಾಯಿಂಟ್ ಏಳು ಆರು ಪರ್ಸೆಂಟೇಜನ್ನು ಇವಳು ತಗೊಂಡಿದ್ದಾಳೆ. ಸೊ ಇವಳಲ್ಲಿ ನಾವು ಪರ್ಸೆಂಟೇಜನ್ನು ನೋಡಿದಾಗ ಪ್ರತಿ ಸರಿ ಯಾವುದೇ ಒಂದು ಟೆಸ್ಟ್ಗಳನ್ನು ಕೊಡ್ಬೋದು ಅಥವಾ ಪ್ರಿಪ್ರೇಟ್ರಿ ಎಕ್ಸಾಮನ್ನು ಕೊಡ್ಬೋದು, ಆವಾಗ ಸೆಕೆಂಡ್ ಪ್ಲೇಸು ಫಸ್ಟ್ ಪ್ಲೇಸು ಯಾವಾಗಲೂ ಇವಳು ತಗೊಳ್ತಾ ಇದ್ಲು. ಸೊ ಅದೇ ಥರ ಇವಾಗ ಸೆಕೆಂಡ್ ಪ್ಲೇಸನ್ನು ತಗೊಂಡಿದ್ದಾಳೆ. ಸೊ ಇನ್ನು ಮೂರನೇ ಪ್ಲೇಸಲ್ಲಿ ಸ್ನೇಹಶ್ರೀ ಐನೂರ ಐವತ್ತಾರು ಅಂಕಗಳನ್ನು ಗಳಿಸಿದ್ದಾಳೆ ಮತ್ತು ಎಂಬತ್ತ ಎಂಟು ಪಾಯಿಂಟ್ ನ ಒಂಬತ್ತು ಆರು ಪರ್ಸೆಂಟೇಜನ್ನು ಇವಳು ಗಳಿಸ್ಕೊಂಡಿದ್ದಾಳೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿರುವಂಥದ್ದು ಎಚ್ ಕೆ ಗಗನ್ ಐನೂರ ಐವತ್ತಾರು ಅಂಕ, ಎಂಬತ್ತೆಂಟು ಪಾಯಿಂಟ್ ಒಂಬತ್ತು ಆರು ಪರ್ಸೆಂಟೇಜು. ಇನ್ನು ಆರನೇ ಸ್ಥಾನದಲ್ಲಿರುವಂಥದ್ದು ಇಂಪು ವಿ ಎಸ್ ಐನೂರ ನಲವತ್ತೆಂಟು ಅಂಕಗಳು, ಎಂಬತ್ತೇಳು ಪಾಯಿಂಟ್ ಆರು ಎಂಟು ಪರ್ಸೆಂಟೇಜ್. ನೆಕ್ಸ್ಟ್ ಸ್ಥಾನದಲ್ಲಿರುವಂಥದ್ದು ಮೊಹಮ್ಮದ್ ಸುಹೇಲ್. ಮೊಹಮ್ಮದ್ ಸುಹೇಲ್ ಅನ್ನೋ ಹುಡುಗ ಒಬ್ಬ ಮುಸ್ಲಿಂ ಆಗಿದ್ರು ಕೂಡ ಕನ್ನಡದಲ್ಲಿ ಒಂದು ಒಳ್ಳೆ ಮಾರ್ಕ್ಸನ್ನು ತಗೊಂಡಿದ್ದಾನೆ ಅಂತೇಳಿ ನನಗೂ ಅದನ್ನು ಹೇಳ್ಕೊಳ್ಳಿಕ್ಕೆ ತುಂಬ ಇಷ್ಟ ಆಗುತ್ತೆ. ಐನೂರ ನಲವತ್ತು ಅಂಕಗಳನ್ನು ಗಳಿಸ್ಕೊಂಡಿದ್ದಾನೆ, ಪರ್ಸೆಂಟೇಜು ಎಂಬತ್ತಾರು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ಇದೆ. ನೆಕ್ಸ್ಟು ಭವಾನಿ ಎಸ್ಸು ಐನೂರ ಮೂವತ್ತೊಂಬತ್ತು ಅಂಕಗಳನ್ನು ಗಳಿಸ್ಕೊಂಡಿದ್ದಾಳೆ, ಎಂಬತ್ತಾರು ಪಾಯಿಂಟ್ ಎರಡು ನಾಲ್ಕು ಪರ್ಸೆಂಟೇಜ್. ನೆಕ್ಸ್ಟ್ ವರ್ಷಿಣಿ ಐನೂರ ಮೂವತ್ತ್ಮೂರು ಅಂಕಗಳು, ಎಂಬತ್ತೈದು ಪಾಯಿಂಟ್ ಎರಡು ಐದು ಪರ್ಸೆಂಟೇಜ್. ಬಿಂದುಶ್ರೀ ಎನ್ ಐನೂರ ಮೂವತ್ತೊಂದು, ಎಂಬತ್ನಾಲ್ಕು ಪಾಯಿಂಟ್ ತೊಂಬತ್ತಾರು ಪರ್ಸೆಂಟೇಜ್. ಇದಿಷ್ಟು ನಮ್ಮ ಮಕ್ಕಳು ಡಿಸ್ಟಿಂಕ್ಷನನ್ನು ತಗೊಂಡಿರ್ತಕ್ಕಂಥ ಒಂದು ಮಕ್ಕಳ ಒಂದು ಪಟ್ಟಿಯಾಗಿದೆ. ಇವರ ಒಂದು ಸಾಧನೆ ಅನ್ನುವಂಥದ್ದು ನಮ್ಮ ಶಾಲೆಯನ್ನು ನಿಜವಾಗ್ಲೂ ನಂಜನಗೂಡು ತಾಲೂಕಲ್ಲಿ ನಮ್ಮ ಶಾಲೆ ಕಡೆಗೆ ಎಲ್ಲರೂ ಕೂಡ ತಿರುಗಿ ನೋಡಬೇಕು ಅನ್ನೋ ರೀತಿ ಅವರು ಸಾಧನೆಯನ್ನು ಮಾಡಿದ್ದಾರೆ. ಮತ್ತು ನಮ್ಮ ಸೆಕೆಂಡ್ ಬ್ಯಾಚಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಟ್ಟು ಒಂದು ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ ಅಂತೇಳಿ ತರಗತಿ ಶಿಕ್ಷಕಳಾಗಿ ನಾನು ಹೆಮ್ಮೆಯಿಂದ ಈ ವಿಷಯವನ್ನು ಎಲ್ಲರ ಮುಂದೆನೂ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹೆಸರು ಚಿರಪ್ರೀತಾ ಬಿ ಆರ್ ಅಂತ. ನಾನು ಶ್ರೀ ನೀಲಕಂಠೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಓದ್ತಾ ಇದ್ದೀನಿ. ಸೊ ಇದು ನಮ್ಮ ಸೆಕೆಂಡ್ ಬ್ಯಾಚ್ ಸ್ಟೂಡೆಂಟ್. ನಾನು ನಾನು ಈ ಸಲ ಐನೂರ ಅರವತ್ತೊಂದು ಅಂಕಗಳನ್ನ ಗಳಿಸಿದ್ದೀನಿ. ನಾನು ಇಷ್ಟು ಅಂಕನ ಗಳಿಸಿರೋದಕ್ಕೆ ನಿಜವಾಗ್ಲೂ ನಮ್ಮ ಟೀಚರ್ಸೇ ಕಾರಣ. ಅವ್ರ ಎಫರ್ಟ್ ಇಲ್ಲ ಅಂದಿದ್ರೆ ನಾನು ಇವತ್ತು ನಿಜವಾಗ್ಲೂ ಇಷ್ಟೊಂದು ಮಾರ್ಕ್ಸ್ ತೆಗಿತಾ ಇರಲಿಲ್ಲ. ಇನ್ನೊಂದು ವಿಷಯ ಏನಂತ ಅಂದರೆ, ನಮ್ಮ ಸ್ಕೂಲಲ್ಲಿ ನಾವು ಈ ಸಲ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ಕೊಟ್ಟಿದ್ದೀವಿ. ಅದಂತೂ ನಿಜವಾಗ್ಲೂ ತಮಾಷೆ ವಿಷಯ ಅಲ್ವೇ ಅಲ್ಲ. ನಮ್ಮ ಟೀಚರ್ಸ್ ನಿಜವಾಗ್ಲೂ ತುಂಬ ಅಂದರೆ ತುಂಬ ಅಂದರೆ ತುಂಬ ಎಫರ್ಟ್ ಹಾಕಿದ್ದಾರೆ. ಡೈಲಿ ಮಾರ್ನಿಂಗ್ ನಮಗೆ ಕಾಲ್ ಮಾಡಿ ಎದ್ದೇಳಿಸ್ತಾ ಇದ್ದರು. ಸೊ ಸ್ಪೆಷಲ್ ಕ್ಲಾಸಸ್ ಎಲ್ಲ ತೊಗೊಂಡಿದ್ದಾರೆ, ಸಾಕಷ್ಟು ಓದಿಸಿದ್ದಾರೆ, ನಮ್ಮನ್ನು ಇಷ್ಟೊಂದೆಲ್ಲ ಪುಷಪ್ ಮಾಡಿದ್ದಾರೆ. ಇದೆಲ್ಲ ಅವ್ರ ಎಫರ್ಟಿಂದ ಮಾತ್ರನೇ ಸಾಧ್ಯ. ಸೊ ನನ್ನ ಎಲ್ಲ ಟೀಚರ್ಸ್ಗೆ ನನ್ನ ಎಲ್ಲ ಫ್ರೆಂಡ್ಸ್ ಕಡೆಯಿಂದ ತುಂಬ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಮನೆಯವರೆಲ್ಲ ಹೆಂಗೆ ಎನ್ಕರೇಜ್ ಕೊಡ್ತೀರಿ?
ನಮ್ಮ ಮನೆಯವರೆಲ್ಲ ಬೆಳಿಗ್ಗೆ ಹೊತ್ತು ನಾನು ಎದ್ದೇಳೋದು ಸ್ವಲ್ಪ ಕಷ್ಟಪಡ್ತಾಯಿದ್ದೆ. ಅವಾಗ ಅವ್ರು ಎದ್ದು ಓದು ಅಂತ ಹೇಳ್ತಾಯಿದ್ರು. ಅದಕ್ಕಿಂತ ಮುಂಚೆ ನನಗೆ ನಮ್ಮ ಟೀಚರ್ಸೇ ಫೋನ್ ಮಾಡ್ತಾಯಿದ್ರು. ಸೊ ಅವ್ರು ಫೋನ್ ಮಾಡಿ ಬೈಕಾದರೂ ನಾವೆಲ್ಲ ಎದ್ದು ಕೂತ್ಕೊಂಡು ಓದ್ತಾಯಿದ್ವಿ. ಸಂಜೆ ಇಲ್ಲಿ ಆರು ಗಂಟೆವರೆಗೂ ಓದ್ತಾಯಿದ್ವಿ. ಮನೆಗೆ ಹೋಗಿ one hour two hour rest ಮಾಡಿ ಮತ್ತೆ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೆಲ್ಲ ಓದ್ತಾಯಿದ್ವಿ. ನಾವು ಏನೇನು ಓದಿದ್ದೀವಿ ನಾಳೆ ಬಂದು ಎಲ್ಲನೂ ನಮ್ಮ ಟೀಚರ್ಸಿಗೆ ಪ್ರತಿಯೊಬ್ಬರು ಅದನ್ನೆಲ್ಲ ಅಪ್ಡೇಟ್ಸ್ ಎಲ್ಲ ಕೊಡ್ತಾಯಿದ್ವಿ. ಸೊ ಹೀಗೆ ಡೈಲಿ ರೊಟೀನ್ ನಡೀತಾ ಇತ್ತು. ಅವಾಗವಾಗ ನಮ್ಮ ಟೀಚರ್ಸ್ ಎಲ್ಲ ನಮ್ಮ ಮನೆ ವಿಸಿಟಿಂಗ್ಗೆ ಅಂತ ಬರ್ತಾಯಿದ್ರು. ಅಲ್ಲಿ ನಮ್ಮ ಪೇರೆಂಟ್ಸ್ ಹತ್ರ ಎಲ್ಲ ಅಪ್ಡೇಟ್ಸ್ ತಗೋತಾಯಿದ್ರು. ನಾವು ಹೇಗೆ ಓದ್ತಾ ಇದ್ದೀವಿ, ನಾವು ಓದ್ತಾ ಇರೋ ಎನ್ವೈರ್ನಮೆಂಟ್ ಎಲ್ಲ ಹೇಗಿದೆ, ಅದನ್ನೆಲ್ಲ ತುಂಬ ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ. ಅವಾಗವಾಗ ನಮ್ಮ ಮನೆಗೆಲ್ಲ ಬಂದಿದ್ದಾರೆ. ಸೊ ಇಷ್ಟೆಲ್ಲ ಆಗಿದೆ ಅಂದರೆ ಅದಕ್ಕೆಲ್ಲ ನಮ್ಮ ಮ್ಯಾನೇಜ್ಮೆಂಟ್ ಒಂಥರ ಮೇನ್ ಪಿಲ್ಲರ್ ಇದ್ದಾಗೆ. ಸೊ ನಮ್ಮ ಮ್ಯಾನೇಜ್ಮೆಂಟ್ ಸಪೋರ್ಟ್ ಇಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ. ಸೊ ನಮ್ಮ ಸ್ಕೂಲ್ ಮ್ಯಾನೇಜ್ಮೆಂಟ್ ಎಲ್ಲರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಸ್ಕೂಲಲ್ಲಿ ಓದಿರೋದಕ್ಕೆ ನನಗಂತೂ ತುಂಬ ಪ್ರೌಡ್ ಇದೆ. Thank you. ಈ ಟೆಂತ್ ರಿಸಲ್ಟಿಂದ ನಾನು ತುಂಬ ಖುಷಿಯಾಗಿದ್ದೀನಿ. ಈ ರಿಸಲ್ಟ್ ನನಗೆ ಮುಂದೆ ಹೋಗೋದಕ್ಕೆ ಇನ್ನೂ ಒಂದಷ್ಟು ನನಗೆ ಎನ್ಕರೇಜ್ಮೆಂಟ್ನ ಕೊಟ್ಟಿದೆ. ಮುಂದೆ ಪಿ ಯುಲಿ ನಾನು ಪಿ ಸಿ ಎಮ್ ಬಿ ತೊಗೊಂಡು ಒಂದು ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡಿ ನೆಕ್ಸ್ಟು ನಾನು ಮೆಡಿಕಲ್ ಫೀಲ್ಡ್ಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಒಂದು ಒಳ್ಳೆ ಡಾಕ್ಟರ್ ಆಗಬೇಕು, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಜನಗಳಿಗೆ ಹೆಲ್ಪ್ ಮಾಡಬೇಕು. ಸೊ ಈ ದೇಶಕ್ಕೆ ಒಂದು ಒಳ್ಳೆ ಪ್ರಜೆ ಆಗಬೇಕು. ನಮ್ಮ ಟೀಚರ್ಸ್ ಹೇಳ್ಕೊಟ್ಟಿರೋ ಪ್ರತಿಯೊಂದು ಮಾತನ್ನು ನಾನು ನನ್ನ ಜೀವನದಲ್ಲಿ ಪಾಲಿಸಬೇಕು. ಸೊ ಅದೆಲ್ಲ ನನ್ನ ಆಸೆ ಇದೆ. ನನ್ನ ಎಲ್ಲ ಟೀಚರ್ಸ್ಗೆ ನಾನು thanks ಅಂತ ಹೇಳ್ತೀನಿ. ಸೊ ಈ ಸ್ಕೂಲ್ ನನಗೆ ಒಂಥರ ಬೇಸ್ ಇದ್ದಾಗೆ. ಸೊ ನಮ್ಮ ಟೀಚರ್ಸ್ ಹೇಳ್ಕೊಟ್ಟಿರೋದನ್ನ ನಾನು ಯಾವತ್ತೂ ಮರೆಯಲ್ಲ. ಅದನ್ನೆಲ್ಲ ಮುಂದೆ ನನ್ನ ಜೀವನದಲ್ಲಿ ಪಾಲಿಸ್ತಾ ಅಪ್ಲೈ ಮಾಡ್ತಾ ಹೋಗ್ತೀನಿ.
ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಈಕೆ ನನ್ನ ಎರಡನೇ ಮಗಳು. ಬೇಬಿ ಕ್ಲಾಸಿಂದ ಇಲ್ಲಿ ತನಕನೂ ಇಲ್ಲೇ ಓದಿರೋದು. ಮತ್ತು ಶಾಲಾ ಸ್ಟೂಡೆಂಟಿಂದ ಶಾಲಾ ಕಾಲೇಜು ಇದರಿಂದ ಇಲ್ಲೂ ಅವ್ರಿಗೆ ಚೆನ್ನಾಗಿ ಎಂಕರೇಜ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಖುಷಿ ಪಡ್ತೀನಿ ಸರ್.
ನೀವು ಯಾವ ಮಟ್ಟಕ್ಕೆ ಮಕ್ಕಳನ್ನ ಇದನ್ನು ಎನ್ಕರೇಜ್ ಕೊಟ್ಟಿದ್ರಿ ಹೇಳಿ?
ಸರ್, ಅವು ನಾವಂತೂ ಯಾವತ್ತೂ ಬಲವಂತ ಮಾಡಿಲ್ಲ ಸರ್. ಅವರಾಯಿತು ಅವ್ರಿದು ಫ್ಯೂಚರ್ ಬಗ್ಗೆ ಅವರು ಯಾವತ್ತೂ ಬಲವಂತ ಮಾಡಿಲ್ಲ ಅವ್ರಿಗೆ. ಬೆಳಗ್ಗೆ ಮಾಮೂಲಿ <clears throat> ಆರು ಗಂಟೆ ಐದು ನಾಲ್ಕು ಗಂಟೆಗೆ ಓದ್ತಿದ್ರು.
ನಿಮ್ಮ ಹೆಸರು?
ಸರ್, ರವೀಂದ್ರ ಅಂತ.
ಭಗವಂತ ಶ್ರೀಕಂಠೇಶ್ವರನಲ್ಲಿ ಪ್ರಾರ್ಥಿಸುತ್ತಾ, ಈ ಸಂಸ್ಥೆಯ ಸಂಸ್ಥಾಪಕರಾದಂತಹ ದಿವಂಗತ ಕೆ ಬಿ ಸೋಮಶೇಖರ್ ಮತ್ತು ಎನ್ ಎಸ್ ಅಂಕಣ್ಣವರನ್ನ ನಾನು ನೆನಪಿಸಿಕೊಳ್ಳುತ್ತಾ, ಈ ಸಂಸ್ಥೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪ್ರಾರಂಭವಾಯಿತು. ಪ್ರಾರಂಭವಾದ ದಿನಗಳಿಂದ ಇಲ್ಲಿ ಎಲ್ ಕೆ ಜಿಯಿಂದ ಏಳನೇ ತರಗತಿವರೆಗೆ ಈ ಶಾಲೆ ನಡೀತಿತ್ತು. ಈ ಶಾಲೆ ನಡೀತಿರಬೇಕಾದಾಗ ನಾವು ಏಳನೇ ತರಗತಿನಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬ್ಯಾಚ್ಗಳನ್ನ ನಾವು ಹೊರಗಡೆ ಕಳಿಸಿದ್ದೀವಿ. ಆದರೂ ಸಹ ನಮ್ಮ ಶಿಕ್ಷಕಿಯರಿಗೆ ಈ ಒಂದು ಆ ಏಳನೇ ಕ್ಲಾಸ್ ಆದಮೇಲೆ ಮುಂದಿನ ಶಿಕ್ಷಣಕ್ಕೆ ನಮ್ಮಲ್ಲೇ ಮಾಡಬೇಕು ಅನ್ನೋ ಒಂದು ಆ ಆಲೋಚನೆಗಳು ಅವರಿಗೆ ಹುಟ್ಟಿತು. ಆ ಹುಟ್ಟಿದಾಗ ನೀವು ಈ ಸಂಸ್ಥೆಯಲ್ಲಿ ಒಂದು ಪ್ರೌಢಶಾಲೆಯನ್ನು ನೀವು ಪ್ರಾರಂಭ ಮಾಡಲೇಬೇಕು ಅಂತ ಹೇಳಿ ಅವರ ಒತ್ತಾಯದ ಪೂರ್ವಕವಾಗಿ, ನಿಜವಾಗ್ಲೂ ಅವರ ಒತ್ತಾಯದ ಪೂರ್ವಕವಾಗಿ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಾವು ಈ ಪ್ರೌಢಶಾಲೆಯನ್ನು ನಾವು ಪ್ರಾರಂಭಿಸ್ತು. ಆ ಪ್ರೌಢಶಾಲೆ ಪ್ರಾರಂಭಿಸಿದಾಗ ಅದು ಮೊದಲನೇ ಬ್ಯಾಚ್ ಆಗಿರ್ತದೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು. ನಿಜವಾಗ್ಲೂ ಅವತ್ತು ತೊಂಬತ್ತೆಂಟು ಪರ್ಸೆಂಟ್ಗಳನ್ನ ಕೊಟ್ಟು ಅವತ್ತು ಒಂದು ಒಳ್ಳೆಯ ಉತ್ತಮವಾದ ಒಂದು ಫಲಿತಾಂಶವನ್ನು ಕೊಟ್ಟರು. ಇದೆಲ್ಲ ಸಲ್ಲಬೇಕಾದ್ರೆ ಶಿಕ್ಷಕರಿಗೆ ಸಲ್ಲಬೇಕು ಅಂತ ನಾನಾದರೂ ಈ ಸಮಯದಲ್ಲಿ ನಾನು ಸ್ಮರಿಸುತ್ತೇನೆ. ಏಕೆಂತೇಳಿದ್ರೆ ಒಂದು ಶಾಲೆಯಲ್ಲಿ ಯಾವುದೇ ಒಂದು ಫಲಿತಾಂಶ ಬರಬೇಕಾದ್ರೆ ಅಲ್ಲಿರ್ತಕ್ಕಂಥ ಶಿಕ್ಷಕರ ಮೇಲೇ, ಶಿಕ್ಷಕ ಶಿಕ್ಷಕಿಯರ ಮೇಲೇ ಇರ್ತದೆ ಅಂತ, ಜವಾಬ್ದಾರಿ ಇರ್ತದೆ ಅಂತ ನಾನಾದರೂ ಭಾವಿಸ್ಕೋತೀನಿ. ಅದೇ ಎರಡೇ ವರ್ಷ ಬಂದಾಗ ಅದನ್ನು ಮೂವತ್ತೊಂದು ವಿದ್ಯಾರ್ಥಿಗಳು ನಮ್ಮಲ್ಲಿ ಓದ್ತಾಯಿದ್ರು. ಅದರಲ್ಲಿ ಒಂದು ನಾಲ್ಕರಿಂದ ಐದು ಮಕ್ಕಳು ತುಂಬ ಬಿಲೋ ಅವರೇಜಲ್ಲಿದ್ದರು. ಆ ಮಕ್ಕಳು ನಿಜವಾಗ್ಲೂ ಒಂದು ಹತ್ತರಿಂದ ಹದಿನೈದು ಮಾರ್ಕ್ಸು ತೆಗೆಯುವಂಥ ಒಂದು ಕೆಪಾಸಿಟಿ ಇತ್ತು ಅಂತ ನಾನಾದರೂ ಭಾವಿಸ್ತೀನಿ. ಅಂಥ ಮಕ್ಕಳು ಸಹ ಅವರು ಒಂದು ಇಪ್ಪತ್ತೈದು ಮಾರ್ಕ್ಸ್ಗೆ ಅವರು ತುಂಬಿದ್ದಾರೆ ಅಂತ ಹೇಳಿದ್ರೆ ಆ ಶಿಕ್ಷಕರಿಗೆ ನಾನು ನಿಜವಾಗ್ಲೂ ಅಭಿನಂದಿಸೋದಕ್ಕೆ ಇಷ್ಟಪಡ್ತೀನಿ. ಎಂಥ ಬಿಲ್ಡಿಂಗ್ನು ಕಟ್ಟಿದ್ರೆ, ಎಂಥ ಫರ್ನಿಚರ್ಸು ಮಾಡಿದರೆ, ಅಲ್ಲಿರ್ತಕ್ಕಂಥ ಶಿಕ್ಷಕರು ಉತ್ತಮವಾಗಿ ಕೆಲಸ ಮಾಡಿದ್ರೆ ಇಂಥ ಒಂದು ಫಲಿತಾಂಶ ಬರ್ತದೆ ಅಂತ ನಾವೆಲ್ಲರೂ ಭಾವಿಸ್ಕೋಬೇಕು. ಅದಕ್ಕೆ ಒಂದು ಶಾಲೆಯಲ್ಲಿ ನಾವು ಬಂದಾಗ ಆ ಶಿಕ್ಷಕಿಯರನ್ನ ದೇವರು ಅನ್ನೋ ಒಂದು ರೂಪದಲ್ಲಿ ನಾವು ನೆನೆಸ್ಕೋಬೇಕು. ಯಾಕೆಂತಂದರೆ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ, ಅವ್ರು ಮಾಡ್ತಾ ಇರ್ತಕ್ಕಂಥ ಒಂದು ಚಟುವಟಿಕೆಗಳು ಆ ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬಿದ್ದಾಗ ಆ ವಿದ್ಯಾರ್ಥಿಗಳು ಒಂದು ಉತ್ತಮವಾದ ಫಲಿತಾಂಶ ಕೊಡ್ತಾರೆ ಅನ್ನೋದಕ್ಕೆ ನಮ್ಮ ಶಾಲೆನೇ ಸಾಕ್ಷಿ ಅಂತ ಈ ಸಮಯದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಆ ಫಲಿತಾಂಶದ ಬಗ್ಗೆ ನಮ್ಮ ಈಗ ತಾನೇ ನಮ್ಮ ಶಾ ತ ಶಾ ಹತ್ತನೇ ತರಗತಿಯ ತರಗತಿ ಶಿಕ್ಷಕಿಯಾದಂಥ ಶೋಭಾರಾಣಿ ಮೇಡಮ್ ಅವರು ವಿವರವಾಗಿ ಹೇಳಿದ್ದಾರೆ ಅಂತ ನಾನಾದರೂ ಭಾವಿಸ್ತೇನೆ. ನಾನು ಇವತ್ತಿಗೂ ಸುಧಾ ನಾನು ಕೊಡೋದು ಇಬ್ಬರಿಗೆ ನಾನು ಗೌರವನ, ಮೊದಲನೇದಾಗಿ ಶಿಕ್ಷಕಿಯರಿಗೆ, ಎರಡನೇದಾಗಿ ವೈದ್ಯರಿಗೆ. ನಿಜವಾಗ್ಲೂ ಆ ಒಂದು ಆ ಒಂದು ಸಲ್ಲಬೇಕಾದ್ರೆ ಆ ಶಿಕ್ಷಕಿಯರಿಗೆ ಅಂತ ನಾನಾದರೂ ಹೇಳೋದಕ್ಕೆ ಇಷ್ಟಪಡ್ತೇನೆ. ಆ ಇವತ್ತು ಈ ಒಂದು ಫಲಿತಾಂಶ ಬರೋದಕ್ಕೆ ಶಿಕ್ಷಕರೇ ಕಾರಣ ಅಂತ ನಾನು ಈ ಒಂದು ಘಂಟಾಘೋಷವಾಗಿ ಈ ಒಂದು ಜಾನಕಿ ಟಿ ವಿಗೆ ನಾನು ವಿವರಣೆಯಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಆದರೂ ಇನ್ನೊಂದೇನಪ್ಪ ಅಂತಂದರೆ, ಜಾನಕಿ ಟಿ ವಿ ನಮ್ಮ ಶಾಲೆ ಬಗ್ಗೆ ಒಂದು ಒಳ್ಳೆಯ ಅಭಿಮಾನ ಇಟ್ಕೊಂಡಿದ್ದಾರೆ. ಅವ್ರಿಗೂ ಸಹ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ನಾವು ತಾಲೂಕಿಗೆ ಮೊದಲನೇ ಸ್ಥಾನ ಪಡಿಬೇಕು ಅಂತ ನಮ್ಮ ಹೋರಾಟ ಇದ್ದೇ ಇದೆ. ಆ ಹೋರಾಟ ನಾವು ಯಾವತ್ತೂ ನಾವು ಅದನ್ನು ಕಳ್ಕೊಳ್ಳೋದಿಲ್ಲ. ಇದು ಚಾಲೆಂಜಾಗಿ ನಾವು ಇದನ್ನು ತಗೋತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.